ಗಂಟೆ ಹನ್ನೊಂದುವರೆ ಆಯಿತು. ಹನ್ನೊಂದುವರೆ ಹನ್ನೊಂದುವರೆಗೆ ನೈಟ್ ವ್ಲಾಗ್ ಮಾಡ್ತಾ ಇದ್ದೇನೆ. ಬಿಗ್ ಬಾಸ್ ಎಲ್ಲ ಮುಗೀತು. ಬಿಗ್ ಬಾಸ್ ಮುಗಿದಾಗ ನೋಡಿರಿ, ನಾವು ಬಲೂನ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ನಾಳೆ ನನ್ನ ಗಂಡನ ಬರ್ತಡೇ, ಅವರು ಮಲಗಿದ್ದಾರೆ. ಹಾಗೆ ಖುಷಿ ಮತ್ತು ನಾನು ಒಂದು ಚಿಕ್ಕ ಸರ್ಪ್ರೈಸ್ ಕೊಡುವ ಬೆಳಿಗ್ಗೆ ಏಳುವಾಗ ಅಂತ, ಚಿಕ್ಕದಾಗಿ ಒಂದು ಸರ್ಪ್ರೈಸ್ ಕೊಡುವ ಅಂತ. ಯಾವಾಗಲೂ ಒಂದೇ ಥರ ಸರ್ಪ್ರೈಸ್ ಕೊಡುವಾಗ ಏನು ಅವರಿಗೆ ಅಂದಾಜಾಗ್ತದಲ್ವ, ಹಾಗಾಗಿ ಈ ಸಲ ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಸರ್ಪ್ರೈಸ್ ಕೊಡುವ ಅಂತ ನಾವು ಫಸ್ಟ್ ಅಂದ್ಕೊಂಡ್ವಿ. ಹನ್ನೆರಡು ಗಂಟೆಗೆ, ಇವಾಗ ಹನ್ನೊಂದುವರೆ ಆಯ್ತಲ್ಲ, ಹನ್ನೆರಡು ಗಂಟೆಗೆ ಎಬ್ಬಿಸಿ ಸರ್ಪ್ರೈಸ್ ಒಂದು ಕೊಡುವ, ಕೇಕ್ ಕೇಕ್ ಕಟ್ ಮಾಡಿಸುವ ಅಂತ. ಮತ್ತು ನನಗಾಯಿತು ಹನ್ನೆರಡು ಗಂಟೆಗೆ ಎಬ್ಬಿಸಿ ಸುಮ್ಮನೆ ಅವರ ಬೈಗುಳ ಕೇಳೋದು ಯಾಕೆ, ನಿದ್ದೆಯಲ್ಲಿರುವಾಗ ಅವರಿಗೆ ತುಂಬ ಸಿಟ್ಟು ಬರೋದು ಎಬ್ಬಿಸುವಾಗ ಮೊದಲೇ. ಹಾಗೆ ಖುಷಿ ಇವಳ ಇವರ ಒತ್ತಾಯಕ್ಕೆ, ಮಕ್ಕಳ ಒತ್ತಾಯಕ್ಕೆ ಇವತ್ತು ನಾನು ಮಧ್ಯಾಹ್ನ ಕೇಕ್ ತರಲಿಕ್ಕೆ ಹೋಗಿ, ಮಧ್ಯಾಹ್ನ ಅಲ್ಲ, ಮಧ್ಯಾಹ್ನದ ಹೋದ ಮೇಲೆ ಮಧ್ಯಾಹ್ನ ಕೇಕ್ ತರಲಿಕ್ಕೆ ಹೋದದ್ದು. ಅದು ಕೂಡ ಒಂದುವರೆಗೆ ಬಸ್ ಸಿಕ್ಕಿತು, ಬರುವ ಬಸ್. ಆ ಬಸ್ ಕೂಡ ಬಿಡುವಾಗ ಲೇಟ್. ಒಂದು ಕಡೆಯಲ್ಲಿ ಕೇಕ್ ಇಟ್ಕೊಂಡು ಬಸ್ ಹೀಗೆ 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 ಅಲ್ಲಾಡಿ ಅಲ್ಲಾಡಿ ಕೇಕನ್ನು ಕರೆಕ್ಟ್
ಮಾತ್ರ ಚಾನ್ಸ್ ಏನು ಗೊತ್ತಾ, ಅದು ಅಲ್ಲಾಡಿ ಅಲ್ಲಾಡಿ ಏನು ಸಹ ಆಗಿಲ್ಲ.
ಏನು ಸಹ ಆಗಲಿಲ್ಲ. ನಾವು ಮನೆಗೆ ಮುಟ್ಟುವಾಗ ಅಂದ್ಕೊಂಡಿದ್ದು ಕೇಕೆಲ್ಲ ಹೋಯಿತು, ಸುಮ್ಮನೆ ವೇಸ್ಟ್ ಆಯಿತು ನಮ್ಮ ಹಣ ಅಂತ.
ಹಾ, ನೋಡ ಕ್ಲೀನ್
ನೋಡುವಾಗ ಏನು ಕೂಡ ಆಗಲಿಲ್ಲ. ಬಸ್ ಹಾಗೆ ಹೀಗೆ ಅಲ್ಲಾಡ್ತಾ ಇತ್ತು, ಒಂದು ಅಲ್ಲಾಡ್ತಾ ಇತ್ತು. ಆಮೇಲೆ ಇದು ಯಾವುದು ಐಸ್ ಕೇಕ್, ಅವರು ಹೇಳಿದರು ಒನ್ ಅವರ್ ಒನ್ ಅವರ್ ಏನೂ ಆಗೋದಿಲ್ಲ ಅಂತ.
ರೋಡ್.
ನಮ್ಮದು ಎರಡು ಗಂಟೆ ಆಗ್ತಾ ಬಂತು. ನಾವು ನೆನೆಸಿದ್ವಿ ಫುಲ್ ಕರಗಿ ಹೋಗಿರ್ಬೋದು ಅಂತ, ಏನೂ ಆಗಲಿಲ್ಲ. ಅಲ್ವಾ ಖುಷಿ.
ಹ್ಯಾಪಿ ಬರ್ಡೇ. ಒಂಜಿ ಪುಗ್ಗ ಪುಡಲ್ಲ ಗೊತ್ತಾವ್ಜಿ.
ಯಾರು ಇಂಜಿನ ಶಬ್ದ
ಎನ್ಯಾ ನಿದ್ರೆ. ಲಕ್ಕು ಜರ ಲಕ್ಲೆ.
ಅಣ್ಣ.
ಇರಿಗೆ ಸರ್ಪ್ರೈಸ್ ಕೊರ್ರದ್ದು ಜೆತ್ತು ಅಂತ ಪುಗ್ಗ ಬುಡದ್ನೇ ಗೊತ್ತಾಗ್ತದೆ ರೀ. ಖುಷಿ ಖುಷಿ, ಏ ಖುಷಿ, ಲಕ್ ಲಕ್ಲೆ ಲಕ್ಲೆ. ಹಾಗೆ ಖುಷಿಯ ಸರ್ಪ್ರೈಸ್ ಫ್ಲಾಪ್ ಆಯಿತು. ಇನ್ನೊಂದಿದೆ, ಇನ್ನೊಂದು ನಾವು ಇನ್ನೊಂದು ಸರ್ಪ್ರೈಸ್ ಕೇಕ್ ರೆಡಿ ಮಾಡಿ ಇಟ್ಟಿದ್ದೇವೆ ಡೈನಿಂಗ್ ಟೇಬಲಲ್ಲಿ. ಅವರಿಗೆ ಗೊತ್ತಿಲ್ಲ ಕೇಕಿನ ವಿಷಯ, ಕೇಕ್ ಎಲ್ಲ ತಂದಿದ್ದೇವೆ ಅಂತ. ಬಲೂನ್ ಆ ಮನೆಯಲ್ಲಿ ಇದ್ದಿರ್ಬೋದು ಅಂತ ಅಂದ್ಕೊಂಡಿರ್ಬೋದು. ಆದರೆ ನಿನ್ನೆ ಹೋಗಿ ಕೇಕೆಲ್ಲ ತಂದು ನಾವು ಬೆಳಿಗ್ಗೆ ಅವರಿಗೆ ಸರ್ಪ್ರೈಸ್ ಮಾಡ್ತೇವೆ ಅಂತ ಅಂದ್ಕೊಂಡಿರ್ಲಿಕ್ಕಿಲ್ಲ. ನೋಡುವಾಗ ನೋಡುವ ಇದರಲ್ಲಿ ಆದರೂ ಏನಾದರೂ ರಿಯಾಕ್ಟ್ ಮಾಡ್ತಾರಾ ಅಂತ. ನನಗೆ ನನ್ನ ಗಂಡನ ಬರ್ತ್ಡೇ ಅಂತ ಹೇಳಿದರೆ ಒಂಥರ ಸ್ಪೆಷಲೇಯ, ಏನೋ ಒಂಥರ ಖುಷಿ ಅವರ ಬರ್ತ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ.
ಅವು ಆಟದಂತೆ ತೋಜಿ ಮಾತ್ರ.
ಅದೇ ಕೇಕ್
ಕೇಕ್ ತುಲೆ.
ತೂಯಡೆ ಅದುದೇನ.
ಇರೆ ಒಂಜಿ ಸರ್ಪ್ರೈಸ್ ಕೊರ್ಕ, ಸರ್ಪ್ರೈಸ್ ಕೊರ್ಕ ನನಗೆ.
ವಾ ಅಣ್ಣ ಫೋನ್ ತೆಗೆದಿಲ್ಲ ಅಜ್ಜ.
ಹಾ.
ಫೋನ್ ಹಚ್ಚಿ.
ಕಮ್ಮಿ ತಿರಿಯ ಬುಕ್ಕ.
ಎಂಚ ಖುಷಿ ಆಂಡ ಸುರುಗೆ ಅಂಕ್ಲೆ ಗಾಂಡ್ ಕೋರು ಬೊಪ್ಪ ಪದ್ನಾರು ಗಂಟೆ ಆಯ್ತು ಗಂಡ ಅಪ್ಪ ನಮ್ಮ ಮಂಡಿರ್.
ಅವಿಂದ.
ಎಲ್ಲಿಯ ಗಿಫ್ಟ್ ಎಲ್ಲಿಯ?
ಎಲ್ಲಿ ಬಣ್ಣ ಮಸ್ತಿಲ್ಲ.
ಏನು ಚಡ್ಡಿಯ?
ಚಡ್ಡಿ ಆಗ್ತದೆ.
ಚಾಲಿ ದಪ್ಪ ದಪ್ಪ ಉಂಟು, ಎಡ್ಡೆ ಉಂಟು, ಎಡ್ಡೆ ಗಿಫ್ಟ್.
ಹಾ.
ದಪ್ಪ ದಪ್ಪ ಉಂಡಿಯ.
ಎಡ್ಡೆ ಉಂಡ, ಬ್ರಾಂಡೆಡ್ ಗಿಫ್ಟ್ ಮಾತ, ಎಲ್ಲಿಯ ಗಿಫ್ಟ್ ಮಾತ.
ಅದೇ ಇದು ಬನಿಯನದ ಸೈಜ್ ಮಲ್ಲ ಕಂದದ.
ಮಾತಾ ಗೊತ್ತು ಈರೆಗೆ ಇಷ್ಟ ಬ್ರಾಂಡೆಡ್ ಇದು.
ಆ. ಬ್ಯಾನರ್ ನೆಡ್ಡೆ.
ಹಂಗಲ್ಲ ಇದು ಆರು ಜನ ರಿಟರ್ನ್ ಕೊರ್ರ ಅಂತ ಇದು.
ಹೋಲ್ಗಂತ.
ಪ್ರಭಾತ.
ಪ್ರಭಾತ್.
ஒரு ಮಣದ ರೂಪಾಯಿದ.
ಹಾ.
ಒರ್ಮನೂರದ್ದೇ ಒಂದೇ ರೂಪಾಯಿ, ಒರ್ಮನು ಒಂಬೈನೂರ ತೊಂಬತ್ತೊಂಬತ್ತು.
ಅಮ್ಮನ ಎತ್ತರ ಕಾಸು ಖಾಲಿ ಅನ್ನ ಸರ್.
ಖಾಲಿ.
ಯಾನ್
ಸೇಮಿಗೆ ರೆಡಿಯಾಗಿದೆ. ಸೇಮಿಗೆ ಚಟ್ನಿ, ಆಮೇಲೆ ಹಾಲು. ಚಟ್ನಿ ನನ್ನ ಗಂಡನಿಗೆ, ಹಾಲು ನನ್ನ ಮಗನಿಗೆ ಇಷ್ಟ. ನನಗೆ ಯಾವುದು ಇಷ್ಟ ಅಂತ ಹೇಳಿದರೆ, ನಾನು ಒಮ್ಮೆ ಚಟ್ನಿಯಲ್ಲಿ ಸಹ ತಿಂತೇನೆ. ಒಂದು ಸೇಮಿಗೆ ಚಟ್ನಿಯಲ್ಲಿ ತಿನ್ನೋದು, ಒಂದು ಸೇಮಿಗೆ ಹಾಲಲ್ಲಿ ತಿನ್ನೋದು. ನಿಮಗೆ ಎರಡು ಸಹ ಇಷ್ಟವೇ. ಮಧ್ಯಾಹ್ನ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಗಿನ ವ್ಲಾಗ್ ಅರ್ಧದಲ್ಲಿ ನಿಲ್ಲಿಸಿದೆ, ಅವರು ಅರ್ಜೆಂಟ್ ಉಂಟು ಹೋದಾಗೆ ಕೇಕ್ ಕಟ್ಟಿಂಗ್ ಏನು ಮಾಡಲಿಲ್ಲ, ಇನ್ನು ಮಾಡಬೇಕಷ್ಟೇ. ಹಾಗೆ ನಾನು ಅವ್ರು ಇವಾಗ ಬಂದದಷ್ಟೇ, ಒಂದು ಗಂಟೆ ಆಗುವಾಗ ಬಂದರು. ಬರುವಾಗ ಚಿಕನ್ ತಂದರು. ಹಾಗೆ ನಾನು ಚಿಕನ್ ಫ್ರೈಡ್ ರೈಸ್ ಮತ್ತು ಇವಾಗ ಕಬಾಬ್ ಮಾಡ್ತಾ ಇದ್ದೇನೆ. ಹೋಟೆಲ್ ಆಗಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಕೇಕ್ ಕಟ್ಟಿಂಗ್ ಏನು ಇನ್ನೂ ಮಾಡಲಿಲ್ಲ ನಾವು. ಕೇಕ್ ಕಟ್ಟಿಂಗ್ ಅದೇ ಬೆಳಿಗ್ಗೆ ಮಾಡುವ ಅಂತ ಹೇಳುವಾಗ ಅರ್ಜೆಂಟಲ್ಲಿ ಅವರು ಹೊರಗಡೆ ಹೋದರು. ಮತ್ತು ಬಂದದ್ದು ಇವಾಗ ಒಂದು ಗಂಟೆ ಆಗುವಾಗ ಬಂದದ್ದು. ಮತ್ತು ನಂದು ಅಡಿಗೆ ಕೋಣೆಯಲ್ಲಿ ಆಯ್ತು ಇಲ್ಲಿವರೆಗೆ. ಇವಾಗ ಊಟ ಆಗಿ ನಾನು ಕೂತ್ಕೊಂಡದಷ್ಟೇ. ಇನ್ನು ಸಂಜೆ ಮಕ್ಕಳು ಕಿರಿಕಿರಿ ಮಾಡ್ತಾ ಇದ್ದಾರೆ, ಎಲ್ಲಿಗಾದರೂ ಹೋಗುವ ಅಂತ. ನಾಳೆಯಿಂದ ಸ್ಕೂಲು ಸ್ಟಾರ್ಟ್ ಅಲ್ಲ ಮಕ್ಕಳಿಗೆ, ಹಾಗೆ ಎಲ್ಲಿಗಾದರೂ ಹೊರಗಡೆ ಹೋಗಿ ಬರುವ ಅಂತ, ಬೀಚಿಗೆ ಹೋಗುವ ಅಂತ ಹಠ ಮಾಡ್ತಾ ಇದ್ದಾರೆ. ಬೀಚಿಗೆ ಹೋಗಲಿಕ್ಕೆ ನನಗೆ ಇವತ್ತು ಇಷ್ಟ ಇಲ್ಲ. ಯಾಕೆಂತ ಹೇಳಿದರೆ ಸಮಿತಿಗೆ ಲೈಟಾಗಿ ನಿನ್ನೆಯಿಂದ ಜ್ವರ ಇತ್ತು, ಇವತ್ತಿಲ್ಲ. ಆದರೂ ಇನ್ನು ನಾಳೆ ಸ್ಕೂಲ್ ಸ್ಟಾರ್ಟ್ ಆಗುವಾಗ ಇನ್ನು ಸುಮ್ಮನೆ ಯಾಕೆ ಕಿರಿಕಿರಿ ಅಂತ ನಾನು ಬೇಡ ಅಂತ ಹೇಳ್ತಾ ಇದ್ದೇನೆ. ನೋಡುವ, ಇಲ್ಲದಿದ್ದರೆ ಜಸ್ಟ್ ಎಲ್ಲಿಗಾದರೂ ಒಮ್ಮೆ ಹೋಗಿ ಬರುವ ಅಂತ ಇದ್ದೇವೆ. ಹೀಗೆ ವ್ಲಾಗ್ ಮತ್ತೆ ನಾನು ರೆಡಿ ಆದ ನಂತರ ಕೇಕ್ ಕಟ್ ಮಾಡುವಾಗ ಕಂಟಿನ್ಯೂ ಮಾಡ್ತೇನೆ. ನಾನು ರೆಡಿಯಾಗಿದ್ದೇನೆ, ಕೇಕ್ ಕೂಡ ರೆಡಿ ಉಂಟು. ಬರ್ತ್ಡೇ ಬರ್ತ್ಡೇ ಜನ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಫೋನಲ್ಲಿ ಮಾತಾಡ್ತಾ ಹೋಗ್ತಾ ಉಂಟು. ಹೌದದು ಅದೇ ಬರ್ತ್ಡೇ ಜನ ಅಲ್ಲಿಗೆ ಒಮ್ಮೆ ಇಲ್ಲಿಗೆ
ವಾಟರ್ ಹೌದೌದು.
ಫೋನು ಸಹ ಇದ್ದು ಅಲ್ಲಿಗೆ ಇಲ್ಲಿಗೆ ತಿರುಗಾಡ್ತಾ ಇದ್ದಾರೆ.
ಹಾಗೆ
ನಾವು ರೆಡಿಯಾಗಿ ಕೂತ್ಕೊಂಡಿದ್ದೇವೆ, ಕೇಕ್ ಯಾವಾಗ ಬಾಯಿಗೆ ಹಾಕುದು ಅಂತ.
ಆ ಕೇಕ್ ಇಲ್ಲ ಇಲ್ಲಿ. ಅತ್ಯಾರಡೆ ಚೂರು ಬನ್ನಮ್ಮ.
ನನಗೆ ನಮ್ಮ ಮನೆ ಹತ್ರದವರು ಮಲ್ಲಿಗೆ ಕೊಟ್ಟಿದ್ದಾರೆ ನೋಡಿ.
ಮಲ್ಲಿಗೆ ನಾನು ಕಣ್ಣು ಮುಟ್ಟಿಸ್ಬೇಡಿ.
ಬುಡು ಮರ ಒಂದು ಚೆಂಡಷ್ಟು ಮಲ್ಲಿಗೆ ಕೊಟ್ಟಿದ್ದಾರೆ. ಅದನ್ನು ನಾನು ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೇನೆ, ಸ್ವಲ್ಪ ಸ್ವಲ್ಪ ಮುಡಿಯುವ.
ಆಯ್ತಾ?
ಸುಮಾರು ದಿನ ಆಡದ ಮಲ್ಲಿಗೆ ಪೂತ ಸ್ಮೆಲ್ ಅದಕ್ಕಂದ್ರೆ ತುಂಬಾ ಸಮಯ ಆಯ್ತು ಮಲ್ಲಿಗೆ ಹೂ ಮುಡಿಯದೆ.
ಆಯ್ತು.
ಖುಷಿ ಕಾದು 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 ಸುಸ್ತಾಗಿ ಹೋಗಿದ್ದಾಳೆ. ದಾದ ಕೇಕ್ ತಿಂಟ್ರ ಗಡಿ ಬಿಡಿಯ, ಪೋಯರ ಗಡಿ ಬಿಡಿಯ.
ಪೋಯರ್ ಹೆಂಗ ಅವ್ರು ಪಾರ್ಕ್ ಬಂದ ನಾಲ್ಕು ಗಂಟೆಗೆ.
ಪಾರ್ಕಿಗೆ ಹೋಗ್ಬೇಕಂದಿದ್ದೆ, ಪಾರ್ಕ್ ಬಂದಾದ್ರೆ ಸೀದಾ ಬೀಚಿಗೆ ಹೋಗುವ. ಬೀಚಲ್ಲಿ ಬಂದೇನಿಲ್ಲ, ಎಷ್ಟೊತ್ತಿಗೆ ಬೇಕಾದ್ರೂ ಹೋಗ್ಬೋದು.
ಅಂದ ಇವಾಗ ತೇಲಂತ ಪೋಂಡ ಸೈಬೇರೆ.
ಇದು ಕೇಕ್ ಹ್ಯಾಪಿ ಬರ್ತ್ಡೇ ಪಪ್ಪ ಅಂತ ಬರ್ಸಿದ್ದೇನೆ. ಹ್ಯಾಪಿ ಬರ್ತ್ಡೇ ಕಂಡನಿಂದ ಬರೆಸುವ ಅಂತ ಅಂದ್ಕೊಂಡೆ ನಾನು, ಮತ್ತೆ ಬೇಡ ಅಂತಾಯಿತು. ಹ್ಞೂ
ಅದು ಕಿಜುವಲ್ ಕರ್ತದೆ.
ಕೆಲವು ಪುಸ್ತಕ
ಓಲ ಬೂಡಾಂಡ ಬರೀತದೆ.
ಅಂಚೆ ಎಂಚ.
ಏ phone.
Current ಇಲ್ಲ ಇಲ್ಲಿ.
ಹ್ಮ್.
ಪದ್ಯವನ್ನು.
ಅಮ್ಮನ.
Happy birthday to you. Happy birthday to you, dear Papa.
papa.
ಏ ಒಪ್ಪ ಏ ಅಮ್ಮ ತುಂಬ ಬರಲ್ಲ.
Happy birthday to May the good God bless you.
ಇಂದ ನಿಜ.
May the good God bless you. May the good God bless you and keep you.
ನಮ್ಮ Bablu
Happy birthday to you.
Driver ಇದೆ.
ಚಾರ್ಲಿಗೆ ಪಪ್ಪ ಕೊರಿಯನಾ? ಆಯ ಕೊಡ್ತೇನಾ? ಈ ತಿನ್ನಿ ಮಾತ್ರನಾ? ಏ ಕಳುವ. ನಾವು ಕೇಕ್ ಕಟ್ ಮಾಡಿದ ಕೂಡಲೇ ಕರೆಂಟ್ ಬಂತು. ಹೌದಾ ಚಾಮು? ನಾವು ಕಡಲ ಕರೆಗೆ ಒಮ್ಮೆ ಹೋಗಿ ಬರುವ ಅಂತ. ನಾಳೆ ಮಕ್ಕಳಿಗೆ ಸ್ಕೂಲ್ ಮತ್ತು ಸ್ಕೂಲ್ ಸ್ಟಾರ್ಟ್ ಆಗ್ತದೆ ಅಲ್ವಾ? ಹಾಗೆ ಸ್ವಲ್ಪ ಬೇಸರ ಕೂಡ ಉಂಟು ಅವರಿಗೆ, ನಾಳೆ ಸ್ಕೂಲ್ ಸ್ಟಾರ್ಟ್ ಆಗ್ತದೆ ಅಂತ ಅಲ್ವಾ? ಹಾಗೆ ಸ್ವಲ್ಪ.
ಬಬ್ಲಿ ಶೂ ದೆಕ್ಕನೆಕ್ ಮಲ್ಲ thanks.
ಹಾಂ,
ಬಾರಿ ಸೊಪ್ಪು ದೆಕ್ದ ನಮ್ಮ ಮಗಲ್ ಎತ್ಲಾಗಿ ಶೂ ದೆಕ್ದಲ್ದಿಲ್ಲ.
ಶೂ ನಮ್ಮ ಮಗಳು ಬೇಕು. ಅವರ ಮಗಳು ನಿನ್ನೆ ಶೂ ಎಲ್ಲ ತೊಳೆದಿಟ್ಟದ ಅಪ್ಪನ ಬರ್ತ್ಡೇ ಅಂತ.
ಇಲ್ಲಿ ದೆಕ್ಕದ ಈಜದ.
ಆ ಪಂಟಿನ ಕಾಲಿ ಖಾಲಿ ಪನ್ನೀರ್ ಕಾಲ ಹಾಕುದು ದೆಕ್ಕೋಡು.
ಪಣ್ಣೇನು ಪಣ್ ಆ ಪಣ್ಣಿ ಏನದ
ಪಂಚಿನ ನಿಂಗೆ ಡೆಫೇರ್ ಗೊತ್ತಿದ್ದ.
ಅಂದು.
ಸೊ ಸ್ವಲ್ಪ ನೀರು ಬಾರ್ದು ಮುರ್ಕ ಅದಿ ಉಂಡು ಅರ್ಧ ಗಂಟೆ ಅಂಚೆ ದೆಕ್ಕುನ. ಓ ಹ್ಞೂ ಟಿ ಶರ್ಟ್ ಆಯ್ತು.
ನೀರೇ ಟೀ ಶರ್ಟ್ ಇಷ್ಟ ಅಂಡ?
ಎನ್ನ ಸೆಲೆಕ್ಷನ್.
ಧರ್ಮ ಧರ್ಮ ಟಿ ಶರ್ಟ್ ಅಲ್ಲ.
ಪೂರ ನಿನ್ನ ಸೆಲೆಕ್ಷನ್ ಖುಷಿ ಪೂರ. ಅಲ್ಲಿ ಬಡೇ ಬಿಡ್ಪುಣೆ ಬಡೇ ಬಿಡ್ಪುಣೆ.
ಬಡಾಯಿ ಬಿಟ್ಪುಣ ಅಂದೆ ತಿರ್ಗತ್ತೆ ಉಂದ ಬನ್ಕೆ ಅಪ್ಪಣ ಎನ್ನ ಸೆಲೆಕ್ಷನ್ ಆಯ್ತಾ?
ಏನು ಪೊಕ್ಕಡೆ ಕೇಣ್ಣು ಮಾತ್ರ ಎಂಕ್ ಇಷ್ಟ ಏನೋ ಇದೆ ನೀನು. ಏತೊರ್ತು ವಾನಿ ಕಡಲಕೆರೆ?
ನಾನು
ನಾಲ್ಕು ಗಂಟೆಗ ಅಲ್ಲಿ ಓಪನ್ ಆಗಿದೆ ಅಂತ ಗೊತ್ತಿಲ್ಲ. ನಾವು ಒಮ್ಮೆ ಹೋಗಿದ್ದೇವೆ. ಹೊರತ ಬೋತನ ಎಂಗ್ಲು ಖುಷಿ. ಮಕ್ಕಳಿಗೆ ಮಕ್ಕಳಿಗೆ ಆಟ ಆಡುವ ಆಟ ಆಡುವುದೆಲ್ಲ ಇರ್ತದೆ ಅಲ್ಲಿ. ನಾವು ಪಾರ್ಕಿಗೆ ಮುಟ್ಟಿದ್ವಿ. ದಾದ ಪುದರ್ ಖುಷಿ ಮುಳು
ಪ್ರಿಯಾ ವಾಟರ್
ದಾದಾ
ಅವಳು ಇತ್ತು.
ನಾವು ಮುಟ್ಟಿದ್ದೇವೆ ಕಡಲ ಕೆರೆಗೆ. ಟಿಕೆಟ್ ಮಾಡಿ ಒಳಗೆ ಪ್ರವೇಶಿಸಬೇಕಂತ, ಇಲ್ಲದಿದ್ದರೆ ಹೋಗ್ಬಾರ್ದಂತೆ ಅಲ್ವಾ ಖುಷಿ?
ನಿಮ್ ತರ ಇದೆ.
Double nine seven two seven zero nine five three seven.
ಈಗ ಹೋದರ್ಕನ
ಹಾ, ಐಕ್ ಬುಕ್ಕ ಪೋಯ ಅದೊಂದು ಪಜಿರ್ದ ನಿಂಚೆ ಕಲರ್ ಅದನ್ನೇ
ಅವನ್ನ ಕಟಿಂಗ್
ಈ ಬರ್ಸಾಗ ಪಚ್ಚ ವೆಚ್ಚ ಪೂಜೆ.
ಅಲ್ಲ ಗಾಡಿ.
ಇಲ್ಲಿ ಬೋಟಿಂಗ್ ಉಂಟು, ಬೋಟಿಂಗ್.
ಅಮ್ಮ ಬೋಟಿಂಗ್.
ನೀರು ಲಾಯ್ಕೊಂಡದೆ,
ಹ್ಞೂ ಆಯ್ತು. ಪೆಡಲ್ ಬೋಟ್
ತುಂಬ ನೀರುಂಟು ಇದ್ರಲ್ಲಿ.
ಅದ್ಯಾ ಒಂದು ಪೆಡಲ್ ಟಿಕೆಟ್ ಕೌಂಟರ್ ಅಲ್ಲ, ಸ್ಪೀಡ್ ಬೋಟಿಗೂ ನೂತೈದು ರೂಪಾಯಿ, ಸ್ವಿಮ್ಮಿಂಗ್ ಬೋಟ್.
ಹ್ಞೂ ಕೆಳಗಡೆ ಬೋಟೆಲ್ಲ ನಿಂತಿದೆ. ನಾವು ಯಾವ ಬೋಟಲ್ಲಿ ಹೋಗುದು ಅಂತ ಆಲೋಚನೆ ಮಾಡೋದು.
ನಾವು ಸೈಕಲಿಂದ ಇಟ್ಟು.
ಪೆಡಲ್ ಬೋಟಲ್ಲಿ ಹೋಗೋದಾ? ಪೆಡಲ್ ಬೋಟ್ ಬೊಚ್ಚಿ.
ಪೆಡಲ್ ಬೋಟ್ ಮೂರು ಜನ ಕುಲೋಲಿ.
ಹ್ಞೂ.
ಮೂರು ಜನ.
ಚಮ್ಮುಳ್ಳೆದ ಈರೆ ಗೊತ್ತುಂಡ?
ದಾನಿ.
ಹಾಂ, ಬೊಕ ಅರ್ಧಟು ಬಾಕಿ ಇರಲ್ಲ, ನೀರ್ಲ ಮಸ್ತುಂಡು, ನೀರು ಮಸ್ತುಂಡು ಈಗ.
ಐನ್ ತಿರ್ಗಾವಣೆ ಇರ್ಬೇಕು. ಆಸೆ ಬಿಟ್ರೆ.
ಹಾಂ, ಬೋಟಲ್ಲಿ ಕೂತ್ಕೊಳ್ಳುವ.
ಬಲೆ
ಅಲ್ಲಿ ಪಿಂಕ್ ಬೋಟ್ ನನ್ನ ಫೇವ್ರೇಟ್.
ಹೌದೌದು.
Pink boat.
Jacket ಎಲ್ಲ ಹಾಕಿ ರೆಡಿ ಆಗಿದೆ ಯುದ್ಧಕ್ಕೆ. ಯುದ್ಧಕ್ಕೆ ರೆಡಿ ಆಗಿದೆ ನಾವು.
ಚಂದ್ರಲೋಕ.
ಚಂದ್ರಲೋಕಕ್ಕೆ ಹೋಗ್ತಾ ಇದೆ.
ನಿಮಗೆ ಇಲ್ಲಿ
ಅಮ್ಮ.
ಲಾಸ್ಟ್ಗೆ ನೀರು ಹಾಕುದಾ? ಲಾಸ್ಟ್ವರೆಗೆ ನೀರು ಇರ್ತಾ ಇದೆ ಅಲ್ಲಿ. ಫೆಬ್ರವರಿ ಲಾಸ್ಟ್ ಅಲ್ಲ.
ಮುಂಚೆನೆ.
ತಮ್ಮ, ಟಾಟಾ, ಬಾಯ್ ಬಾಯ್.
ಶೋಕ ಉಂಟು.
ಉಂತಿಂಚ ಉಂತು ಉಂತು
ದಾಯಿಗೆ
ಅಂದೆ ದುನ್ನ ಅಮ್ಮ ಸೂಪರಾ ಏ
ಚಮ್ಮ ಖುಷಿ ಅಮ್ನ ಖುಷಿ ಅಂಡ ನಾನು ಅದೇ ಖುಷಿಯಾರ
ಖುಷಿ
ರಮಣ ಎಂತ
ಹೋಗ ದೆಪ್ಪೆ ಮಾರೈತಿ ಬಿದಿರಿನ ಇದರಲ್ಲಿ ಬಿದಿರಿನ ಎಂತ ಬರ ಪೊಯ್.
ಬೆದ್ರಿ ಒಂದು ಬೆದ್ರಿ
ಹಾಂ
ನೋಡಿ ಸಾದಿ
ನೋಡಿ ಮಾರ್ಕೆಟ್
ಬಿದಿರಿನ ತೋಟ, ಬಿದಿರಿನ ತೋಟ.
ಮಾರ್ಕೆಟ್ ಬ್ಯಾಂಬೋ ಡೆಮಸ್
ಅಪ್ಪ ಮಗಳ ಆಟ ಆಗ್ತಾ ಉಂಟು.
ಮಕ್ಕಳಲ್ಲಿ ಆಟ ಆಡ್ತಾ ಇದ್ದಾರೆ. ನನಗಂತೂ ನಡೆದು ನಡೆದು ಸುಸ್ತಾಗಿ ನಾನು ಮತ್ತು ಅವರು ಕೂತ್ಕೊಂಡಿದ್ದೇನೆ. ಒಂಥರ ರಿಲ್ಯಾಕ್ಸ್ ಮಾಡಲಿಕ್ಕೆಲ್ಲ ತುಂಬ ಒಳ್ಳೆಯದು ಈವ್ನಿಂಗ್ ಟೈಮಲ್ಲಿ.
ನಾವು ಇನ್ನೊಂದು ಪಾರ್ಕಿಗೆ ಬಂದ್ವಿ. ಇಲ್ಲಿ ಇಲ್ಲಿ ಫ್ರೀ ಟಿಕೆಟ್ ಏನಿಲ್ಲ, ಫ್ರೀಯಾಗಿ ಆಟ ಆಡ್ಲಿಕ್ಕೆ ಆಗ್ತದೆ. ನನಗೆ ಸುಸ್ತಾಯಿತು ನಡೆದು ನಡೆದು, ಹಾಗೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ. ಮಕ್ಕಳು ಅಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ಈಜುಕೊಳ ಉಂಟು, ಸ್ವಿಮ್ಮಿಂಗ್ ಉಂಟು, ಸ್ವಿಮ್ಮಿಂಗ್ ಕಲಿಬೋದು. ಮತ್ತು ಮಕ್ಕಳಿಗೆ ಆಟ ಆಡೋದು ಕೂಡ ಉಂಟು ನೀರಲ್ಲಿ. ನಾನು ಮಕ್ಕಳಿಗೆ ಡ್ರೆಸ್ ತರಲಿಲ್ಲ, ಇಲ್ಲದಿದ್ದರೆ ಸ್ವಲ್ಪ ಆಟ ಆಡಿಸ್ಬೋದಿತ್ತು. ಇಲ್ಲಿ ಸ್ವಿಮ್ಮಿಂಗ್ ಕಲಿಬೋದು, ಸ್ವಿಮ್ಮಿಂಗ್ ಖುಷಿ ಸ್ವಲ್ಪ ದೊಡ್ಡದಾಗುವ ಸ್ವಿಮ್ಮಿಂಗ್ ಸ್ವಿಮ್ಮಿಂಗಿಗೆ ಹಾಕಬೇಕು. ಸ್ವಿಮ್ಮಿಂಗ್ ಗೊತ್ತಿದ್ರೆ ಒಳ್ಳೇದಲ್ವಾ ಮಕ್ಕಳಿಗೆ. ಈವ್ನಿಂಗ್ ಟೈಮ್ ಒಳ್ಳೇದಾಗ್ತದೆ, ಒಂಥರ ರಿಲ್ಯಾಕ್ಸ್ ಆಗ್ತದೆ ಇಲ್ಲಿ ಬಂದು ಕೂತ್ಕೊಳ್ಳುವಾಗ. ಅಪ್ಪ ಮಕ್ಕಳ ಜೊತೆ ಆಟ ಆಡುವಲ್ಲಿ ನಿಂತ್ಕೊಂಡಿದ್ದಾರೆ. ನನಗೆ ಎಲ್ಲಿಗಾದರೂ ಹೋಗುವಾಗ ತುಂಬ ಇಂಟ್ರೆಸ್ಟೇ, ಆಮೇಲೆ ಸುಸ್ತಾಗೋದು, ಬೇಗ ಸುಸ್ತಾಗೋದು ನನಗೆ. ಹೋಗುವಾಗ ಇಂಟ್ರೆಸ್ಟಲ್ಲಿ ಹೋಗ್ತೇನೆ, ಆಮೇಲೆ ಒಮ್ಮೆ ಮನೆಗೆ ಹೋಗಿ ಬಿಡುವ ಅಂತ ಆಗುದು. ಇವಾಗ ಆಗ್ತದೆ ಮನೆಗೆ ಮುಟ್ಟಿದ್ರೆ ಸಾಕು ಅಂತ. ನಾಳೆ ಸ್ಕೂಲ್ ಬೇರೆ ಉಂಟು ಮಕ್ಕಳಿಗೆ, ಮತ್ತೆ ಅವರಿಗೆ ಖುಷಿ ಆಗುವಷ್ಟು ಖುಷಿ ಆಗಲಿ ಅಂತ ಕೂತ್ಕೊಂಡದ್ದು. ಹಾಯ್ ಜಾ, ಹಾಯ್ ಒಳ್ಳೆ. ನಾವು ಹೊರಟದ್ದು. ನಾವೊಂದು ಐಸ್ ಕ್ರೀಮ್ ತಿನ್ನುವ ಅಂತ ಆಯ್ತು. ಎಲ್ಲರೂ ಇಳಿದ್ರ? ನನ್ನನ್ನು ಬಿಟ್ಟು ಎಲ್ಲರೂ ಇಳಿದಿದ್ದಾರೆ. ಐಸ್ ಕ್ರೀಮ್ ತಿನ್ನುವ ಅಂತ ಆಯ್ತು. ಐಸ್ ಕ್ರೀಮ್ ತಿಂದು ಸೀದಾ ಮನೆಗೆ ಹೋಗುದು. ಮಕ್ಕಳಿಗೆ ಈ ಪಾರ್ಕಿಗೆಲ್ಲ ಕರ್ಕೊಂಡು ಹೋದ್ರೆ ಒಂದು ಖುಷಿ ಆಗುದಲ್ಲ, ಮತ್ತೆ ಎಲ್ಲಿಗೆ ಸಹ ಅವರಿಗೆ ಅಷ್ಟೇನು ಖುಷಿ ಆಗುದಿಲ್ಲ.
ನನಗೆ ಮಾರ್ಕೆಟ್ ನೋಡುವಾಗ ಉಂಟಲ್ಲ, ಮೀನಿನ ಮಾರ್ಕೆಟ್ ನೋಡುವಾಗ ತುಂಬ ಖುಷಿಯಾಗೋದು. ಮೊದಲೇ ಹಾಗೆ ಮೀನು ನನಗೆ ಇಷ್ಟ ಅಲ್ಲ, ಹಾಗಾಗಿ ನನಗೆ ಚಿಕನ್ಗಿಂತ ಉಂಟಲ್ಲ ಮೀನು ತುಂಬ ಇಷ್ಟ. ಚಿಕನ್ ನನಗೆ ಅಷ್ಟೇನು ಇಷ್ಟ ಇಲ್ಲ, ಮೀನು ಅಂತ ಹೇಳಿದ್ರೆ ನನ್ನ ಪ್ರಾಣ. ಮೀನು ಉಂಟಲ್ಲಿ ಸಿಗಡಿ ಎಲ್ಲ ಕಾಣ್ತಾ ಉಂಟು. ಕಮ್ಮಿ ಇದ್ದರೆ ತೆಗಿಲಿಕ್ಕೆ ಹೇಳ್ಬೋದಿತ್ತು, ನಾಳೆಗೆ ಆಗ್ತಾ ಇತ್ತು. ಬೂತಾಯಿ ಉಂಟು, ಅವ್ರು ಇವಾಗ ಬೇಡ ಅಂತ ಹೇಳ್ಬೋದು. ಸಂಜೆ ಆದ ಕಾರಣ ಕಮ್ಮಿ ಇರ್ಬೋದು, ಇಲ್ಲದಿದ್ದರೆ ಇಲ್ಲಿ ಮಾರ್ಕೆಟಲ್ಲಿ ಜಾಸ್ತಿ ಇರ್ತದೆ ರೇಟ್, ಕಮ್ಮಿ ಏನಿರುವುದಿಲ್ಲ. ಖುಷಿ ಆಯಿತು. ಇನ್ನು ಸದ್ಯಕ್ಕೆ ಎಲ್ಲಿಗೆ ಸಹ ಹೊರಗಡೆ ಹೋಗ್ಲಿಕ್ಕಿಲ್ಲ, ಇನ್ನು ಮಕ್ಕಳಿಗೆ ಸ್ಕೂಲ್ ಕೂಡ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ ನಾವು ಹೊರಟದ್ದು ಇವತ್ತು, ಮಕ್ಕಳಿಗೊಂದು ಖುಷಿ ಆಗಲಿ ಅಂತ. ಮತ್ತೆ ನಾನು ಈ ಸಲ ಕಾಸರಗೋಡಿಗೆ ಹೋಗ್ತೇನೆ ಹೋಗ್ತೇನೆ ಅಂತ ಪಾಪ ಅವರಿಗೆ ಆಸೆ ಮಾಡಿಸಿ ನಾನು ಹೋಗ್ಲಿಲ್ಲ, ಅದು ತುಂಬ ಬೇಸರ ಉಂಟು ಅವರಿಗೆ. ದಾದೆತ್ತರಿಯಾ ದಾದೆತ್ತರು
ಕಾರ್ನ್ ಬಟರ್ಸ್ಕಾಚ್
ಏ ಮೀನು ಮೀನಿದೆ ಪೊಳಿತ್ನದ ಕಮ್ಮಿ ಇತ್ದ.
ಇಂದಮ್ಮ ಕಣ್ಣು
ಹಾ ಇದ್ದಿತ್ತನೆಯ ಎಡ್ಡೆಜಿ ಖುಷಿ ದಾದದೆ ತೊಂಡರು ಪಪ್ಪ ಒಳ್ಳೇರು
ಅವು ಚಾಕ್ಲೇಟ್ ಎಡ್ಡನು ದಾಲೆ ಪಪ್ಪಲ್ ಫುಲ್ ಇರ್ಬಾರ್ದು ತಿಂತ ನಾನು.
ಮೀನು ಮೀನು ಕಮ್ಮಿನ ಒಪ್ಪ ದೆಪ್ಪನ ಬುಡ್ಸೋಣ ಇರಿದು
ಹ್ಮ್
ಮೀನಿಗೆ ಕಮ್ಮಿ ಇತ್ನ ದೆಪ್ಪೊಳಿತ್ತಂಡು.
ತಿಂಪನೆ ಇರ್ತಾರೆ.
ಏ ಮೀನಿಗೆ ಅಗ್ಗೊಪ್ಪ ಅಗ್ಗ ಇತ್ನ ದೆತ್ತ ದೆತ್ತೊಳಿತ್ ನೆಲ್ಲೆಗಾತಿತ್ತದ ಮೀನು ಅಗ್ಗ ಇತ್ಲೆ ಕಂಡು ಮತ್ತೆ ದೆತ್ತ ಓಪೆ
ಏನ ಐತೆ ಬರ್ಚಿ ಮೂಲ ಹಗ್ಗನೆತ್ತ ಬಲ್ಲೆ
ಅಮ್ಮೆಂಕು
ಮೂಲ ಮೂಲ ಶಮ್ಮುದ ತಿನ್ಬೇಡ ಅಂಗಿ ತಿನ್ಲ ಓದಿ ನೋಡಿ ಚಿತ್ತ ಈ ಅಂಗಿ ತಿನ್ನಿ ಐಸ್ ಕ್ರೀಮ್ ತಿನ್ಪೆ ತಿನ್ಪೆ
ಏರ ತಿನ್ ಪೂಜಾರ ಇಂದಾ
ಅಮ್ಮೆಂಕು
ಆ ಅಂಗಿ ಪನ ನೋಡ್ಚೆ ಅಂಗಿ ಬರೋಣ ಅವು ಬೊಕ್ಕ
ಏ ಉಂಡು
ಇಂದಾ ಖುಷಿ
ಜೀವನದಲ್ಲಿ
ಬೊಕ್ಕ ನೀರು ಹಾಪುಣ ಮಾರೆ ಒಯ್ನ್ ದುಮ್ಮು ದಿನ ಒಯ್ನ್ ಬೊಕ್ಕ ದಿನ ಗೊತ್ತಾಗ್ತದೆ ನಿಂಗೆ
ನೀರ
ಅಂಗಿ ಕೊಡ್ತೇನೆ
ಚಾಕ್ಲೇಟ್ ಬೊಕ್ಕದಿಲ್ಲ.
ಅಂಗಿದೆಪ್ಪ
ಲೈಕ್
ನಾವು ಮನೆಗೆ ಮುಟ್ಟಿದ್ದೇವೆ, ನಾಳೆ ಸ್ಕೂಲ್ ಸ್ಟಾರ್ಟ್.
ಅಯ್ಯೋ ದೇವರೇ, ನೀನು ಇದ್ದರೆ ನಿನ್ನ ಪ್ರಾಣಗೆ ರಜೆ ಮಾಡ್ಲಿಕ್ಕೆ ಸಂಕಟ.
ಚಪ್ಪು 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 ಎಸ್
ಹಾಗೆ ಆಯ್ತು, ರಜೆ ಮುಗೀತು ಇವತ್ತಿಗೆ, ನಮ್ಮ ಪಯಣ ಎಲ್ಲ ಮುಗೀತು ಇವತ್ತಿಗೆ.
ಬರ್ತ್ಡೇ ಮುಗೀತು, ಪಾರ್ಟಿ ಬರ್ತ್ಡೇ ಪಾರ್ಟಿ ಮುಗೀತು.
ಇನ್ನು ಸ್ಕೂಲಿನ ಪಯಣ ಖುಷಿಗೆ.
ನಾಳೆ ನಾನು ರಜೆ ಮಾಡ್ತೇನೆ.
ನೀನು ರಜೆ ಮಾಡಿದ್ರೆ ನಿನ್ನನ್ನು ಸೊಂಟೆಯಲ್ಲಿ ಓಡಿಸ್ತೇನೆ ನಾಳೆ.
ಸ್ವಾಮಿ ದೇವರೆಲ್ಲ ಜೋರು ಜ್ವರ ಬರು.
ನಾ ಖುಷಿ ಐಸ್ ಕ್ರೀಮ್ ತಿನ್ನ ನಾ ನಾ ತೊಟ್ಟೆ ಮಗ ಐತಿ ಬೇಗ. ಲೈಟ್ ಬಾರ್ತ ನಿಜ ದಾದ ಸೌಂಡ್ ಅವನೇ ಓಳು
ಕೋಲ ಕೋಲ ಬೊಂಬಾಯಿಡ್ದು ಭೂತ ಕಾಣುದು ಊರು ಕೋಲ
ಬೊಂಬ ಹಿಡ್ದು ಕಂತದ್ದು ಬೊಂಬ ಇಟ್ಲ ಭೂತ ಇಡೀ ನಂಬುವೇರ.
ಬೊಂಬಾಯಿಡ್ ಭೂತ ನಂಬುದಿರ
ಹ್ಮ್.
ಆ ಭೂತನ ಕಾಣು.